ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸುಮಾರು ಬೆಳಗಿನ ಜಾವ ಒಂದು ಹತ್ತು ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನು ವ್ಲಾಗ್ ಅಂತ ನಿಮಗೆ ತನ್ಮೇಲೆ ನೋಡಿ ಸಾಕು ನಿಮ್ಗೆ ಗೊತ್ತಾಗಿರ್ಬೋದು. ಹೌದು ಫ್ರೆಂಡ್ಸ್, ಏನಂದರೆ ತುಂಬ ದಿನಗಳ ಹಿಂದೆ ಒಂದು ಬ ಕನಕಾಂಬ್ರ ನಾಟಿ ಮಾಡೋದು, ಕನಕಾಂಬ್ರ ಸಸಿ ನಾಟಿ ಮಾಡೋದು ವ್ಲಾಗ್ ಮಾಡಿದ್ದೆ. ಮತ್ತು ಅದ್ರ ಬಗ್ಗೆ ನಾನು ವ್ಲಾಗು ಮಾಡಿಲ್ಲ, ಅದು ಹೇಗೆ ಬೆಳವಣಿಗೆ ಆಗ್ತಾಯಿದೆ ಅದು ಕೂಡ ನಿಮಗೆ ತೋರಿಸಿಲ್ಲ. ಅದಕ್ಕಾಗಿ ಇವತ್ತು ತುಂಬ ದಿನ ಆಯಿತು ಅದನ್ನು ತೋರಿಸಿ, ಅದಕ್ಕೋಸ್ಕರ ಇವತ್ತು ವ್ಲಾಗ್ ಮಾಡೋಣ, ವ್ಲಾಗ್ನ ಶುರು ಮಾಡೋಣ, ಅದ್ರ ಬಗ್ಗೆ ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಮ್ಮ ಕನಕಾಂಬ್ರ ತೋಟ ಹೇಗಿದೆ, ಕನಕಾಂಬ್ರ ನೋಡ್ಕೊಬರೋಣ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಇವತ್ತು ಗಾಳಿ ಎಲ್ಲ ಆರಾಮಾಗಿ ವ್ಲಾಗ್ ಮಾಡ್ಬೋದು. ಇಷ್ಟು ದಿನದಿಂದ ತುಂಬಾ ಸಿಕ್ಕಾಪಟ್ಟೆ ಗಾಳಿ ಇತ್ತು, ಹಾಗಾಗಿ ವ್ಲಾಗ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇವತ್ತು ಏನೂ ಕೂಡ ಆ ಒಂದು ಕಷ್ಟ ಇಲ್ಲ, ತೊಂದರೆ ಇಲ್ಲ, ಆರಾಮಾಗಿ ತುಂಬ ಸ್ವಲ್ಪ ಗಾಳಿ ಇದೆ, ಅದೇ ಲೈಟಾಗಿದೆ ಅಷ್ಟೇ. ಅದು ಬಿಟ್ಬಿಟ್ಟು ಏನಾನ ಜಾಸ್ತಿ ಗಾಳಿ ಬೀಸಿದೆ ಅಂತ ಹೇಳಿದ್ರೆ ನಮಗೂ ಕೂಡ ವ್ಲಾಗ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಇದು ಆಷಾಢ ಗಾಳಿ, ತುಂಬ ಗಾಳಿ ಬರುತ್ತೆ. ಓಕೆ, ಇವತ್ತು ಗಾಳಿ ಇಲ್ಲ ಏನಿಲ್ಲ, ಆರಾಮಾಗಿ ವ್ಲಾಗ್ ಮಾಡಿಕೊಂಡು ಬರೋಣ ಬನ್ನಿ. ಓಕೆ ಫ್ರೆಂಡ್ಸ್, ನಮ್ಮ ಕನಕಾಂಬ್ರ ತೋಟ ಬಂದು ಅಲ್ಲೇ ಇದೆ, ಬನ್ನಿ ನೋಡಿಕೊಂಡು ಬರೋಣ. ಅಂದರೆ ಸಣ್ಣ ಸಣ್ಣ ಗಿಡಗಳು, ದೊಡ್ಡ ದೊಡ್ಡ ಗಿಡಗಳಾದರೆ ತುಂಬ ಚೆನ್ನಾಗಿ ಕಾಣಿಸಿರೋದು, ಆದರೆ ಸಣ್ಣ ಸಣ್ಣ ಗಿಡಗಳು, ಆ ಸಣ್ಣ ಸಣ್ಣ ಗಿಡಗಳನ್ನ ತೋರಿಸ್ತೀನಿ ಬನ್ನಿ. ಇವಾಗ back camera back camera on ಮಾಡ್ತೀನಿ, ಬನ್ನಿ ನೋಡಿಕೊಂಡು ಬರೋಣ. ಏನಪ್ಪ ಕನಕಾಂಬ್ರ ಅಂತ ಇದ್ದಾನೆ, ಅಗಸೆ ಗಿಡ ತೋರಿಸ್ತಾ ಇದ್ದಾನೆ ಅನ್ಕೊಂಡ್ರಾ? ಏನಂದರೆ ಇಲ್ಲೊಂದು ಅಗಸೆ ಗಿಡ ಬೆಳೆದಿದೆ, ಹಾಗೆ ಶಾಮಂತಿಗೆ ಕೂಡ ಉಣಿದ್ದೀವಿ, ಒಂದೊಂದು ಇದಾವೆ, ಎಲ್ಲ ಹೋಗ್ಬಿಟ್ವು, ಸುಮಾರು ಒಂದೊಂದು ಮಾತ್ರ ಇದಾವೆ. ನಮ್ಮ ಈಗ ಕನಕಾಂಬ್ರ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಬಂದು ಶಾಮಂತಿಗೆ ಗಿಡ. ನಮ್ಮ ಶಾಮಂತಿಗೆನೂ ಕೂಡ ಬಂದು ಹೂವು ಬಿಟ್ಟಿದೆ, ನೋಡ್ತಾ ಇರ್ಬೋದು. ಶಾಮಂತಿಗೆ ಕೂಡ ಹೂವು ಬಂದ್ಬಿಟ್ಟಿದೆ. ಇದು ಬಂದು ಸೆಂಟ್ ಎಲ್ಲೋ. ಹಾಗೆ ಇದೇನಪ್ಪ ಸೊಪ್ಪು ಅಂತ ನೋಡ್ತಾ ಇದ್ದೀರಾ, ಇದು ಬಂದು ಚುಕ್ಕೆ ಸೊಪ್ಪು ಅಂತ ಕರಿತೀವಿ. ಅಂದರೆ ಇದು ಮಟನ್ಗೆ, ಚಿಕನ್ಗೆ ಇಂಥವಕ್ಕೆ ಈ ಒಂದು ಸೊಪ್ಪನ್ನ ಹಾಕ್ತೀವಿ. ಅದಕ್ಕೋಸ್ಕರ ಒಂದು ಗಿಡ ಸುಮಾರು ಇದಾವೆ, ಒಂದ ಎರಡು ಇದಾವೆ ನೋಡಿ. ಇಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ, ಸುಮಾರು ಮೂರ್ನಾಲ್ಕು ಗಿಡನೂ ಇದೆ. ನಮಗೆ ಮನೆ ಯೂಸ್ ಬೇಕಾದರೆ ನಾವು ಕಿತ್ಕೊಂತೀವಿ. ಮಟನ್ಗೆ ಚಿಕನ್ಗೆ ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ ಆ ಒಂದು ಸಾರು, ಈ ಒಂದು ಸೊಪ್ಪು ಹಾಕಿದ್ರೆ.
ಅಂದರೆ ಹೂವು ಬಂದು ತುಂಬಾ ಚೆನ್ನಾಗಿ ಬಿಟ್ಟಿದೆ, ನೋಡ್ತಾ ಇರ್ಬೋದು, ಫುಲ್ಲು ರೆಡ್ ಆಗಿದೆ, ತುಂಬ ಚೆನ್ನಾಗಿದೆ ಹೂವು ಕ್ವಾಲಿಟಿ ಅಂತೂ. ಈ ಕಡೆ ಎಲ್ಲ ಬಂದು ಏನಂದರೆ ಫ್ರೆಂಡ್ಸ್, ಇನ್ನೂ ಕಳೆ ಹೊಡೆದಿಲ್ಲ. ಕಳೆ ಹೊಡೆದಿದ್ದಕ್ಕೆ ಈ ರೀತಿಯಾಗಿ ಕಾಣಿಸ್ತಿದೆ. ಕಳೆ ಹೊಡೆದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಕಡೆ ಎಲ್ಲ ಹೊಡೆದಾಕಿದ್ದೀವಿ, ಇನ್ನು ಇದು ಒರಿಬೇಕು, ಅದಕ್ಕೋಸ್ಕರ ಕಳೆ ಇರೋದ್ರಿಂದ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಿಮಗೆ ನೋಡೋದಕ್ಕೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಅಂದರೆ ನಮ್ದೇನು ದೊಡ್ಡ ಸಸಿಗಳಲ್ಲ, ಇನ್ನೂ ಚಿಕ್ಕ ಸಸಿಗಳು, ನಾನೇನು ಜಾಸ್ತಿ ಹಾಕಲಿಲ್ಲ. ಸುಮಾರು ಒಂದು ಐದಾರು ಕ್ರೇಟ ಏನೋ ಉಣಿರೋದು ಅಷ್ಟೇ. ನಾವು ನಮ್ಮ ಒಂದು ಕನಕಾಂಬ್ರ ಹೀಗಿದೆ ಇವಾಗ ಗಿಡ. ನಮ್ಮ ಒಂದು ಕನಕಾಂಬ್ರ ಬಂದು ಈ ಈ ಒಂದು ಸ್ಟೇಜಲ್ಲಿದೆ. ಸುಮಾರು ಒಂದು ಐವತ್ತು ಗ್ರಾಮು ಏನೋ ಸಿಗ್ತಾ ಇದೆ, ಸುಮಾರು ಒಂದು ಐವತ್ತು ಗ್ರಾಮು ಹೂವು ಸಿಗ್ತಾ ಇದೆ ಅಷ್ಟೇ. ಇನ್ನೂ ಬೆಳೀತಾ ಬೆಳೀತಾ ಇನ್ನೊಂದು ಎರಡು ಮೂರು ತಿಂಗಳು ಹೋಗಬೇಕು. ಇನ್ನೊಂದು ಎರಡು ಮೂರು ತಿಂಗಳು ಹೋದರೆ ತುಂಬ ಜಾಸ್ತಿ ಹೂವನ್ನು ಸಿಗುತ್ತೆ, ಮತ್ತು ಇನ್ನೂ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೀವು ನೋಡಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ಫಸ್ಟ್ ನಿಮಗೆ ನೋಡ್ಸಿ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಈ ಇದೇ ಒಂದು ತೋಟದಲ್ಲಿ ತುಂಬ ದೊಡ್ಡ ದೊಡ್ಡ ಗಿಡಗಳು ಕೂಡ ಇದ್ವು ಸುಮಾರು ಒಂದು ವರ್ಷದಿಂದ. ಅದು ಕೂಡ ವ್ಲಾಗ್ ಮಾಡಿದೆ. ಅದು ಕೂಡ ಬಂದು ಸಿಕ್ಕಾಪಟ್ಟೆ ಏನಂತ ಹೇಳಿದ್ರೆ ನಮ್ಮ ವೈರ ಇದು ನಮ್ಮ Venky's Village Life YouTube ಚಾನಲಲ್ಲಿ ವೈರಲ್ ಆಗಿದ್ದ ಒಂದು ವೀಡಿಯೋಗಳಲ್ಲಿ ಸುಮಾರು ಇದ್ದಾವೆ. ಅದು ಕೂಡ ಒಂದಾಗಿತ್ತು, ತುಂಬ ವೈರಲ್ ಆಗಿತ್ತು, ತುಂಬ ಜನ ನೋಡಿದ್ದೀರಾ, ತುಂಬ ಜನ ಲೈಕ್ ಮಾಡಿದ್ದೀರಾ, ತುಂಬ ಶೇರ್ಗಳು ಕೂಡ ಮಾಡಿದ್ದೀರಾ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ಕೂಡ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಎಲ್ಲರಿಗೂ ಒಂದು ಶೇರ್ ಮಾಡಿ ನಮ್ಮ ಒಂದು ವೀಡಿಯೋಗಳನ್ನ. ಇದು ಕೂಡ ಅಷ್ಟೇ, ಅಂದರೆ ಕನಕಾಂಬ್ರ ಬಂದು ತುಂಬ ಜನ ನೋಡಿದ್ದಾರೆ, ತುಂಬ ಚೆನ್ನಾಗಿ ವೈರಲ್ ಆಗ್ತಾ ಬಂತು ಆ ಒಂದು ವಿಡಿಯೋ. ಅದರಲ್ಲಿ ಅಂದರೆ ಸುಮಾರು ವೀಡಿಯೋಗಳು ವೈರಲ್ ಆಗಿದೆ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ, Venky's Village Life YouTube ಚಾನಲಲ್ಲಿ ಸುಮಾರು ವೀಡಿಯೋಗಳು ವೈರಲ್ ಆಗಿದೆ. ಅದರಲ್ಲಿ ಈ ಒಂದು ಕನಕಾಂಬ್ರನು ಕೂಡ ಫಸ್ಟ್ನೇದಾಗಿ ವೈರಲ್ ಆಗಿದೆ ಅಂತ ಹೇಳಿದ್ರೆ ಒಂದು ತೆಂಗಿನ ಸಸಿ, ಮತ್ತು ಬಂದು ನೆಕ್ಸ್ಟ್ ಬಂದು ಒಂದು ಕನಕಾಂಬ್ರ. ಇನ್ನೂ ಸುಮಾರು ವೀಡಿಯೋಗಳು ವೈರಲ್ ಆಗ್ತಾ ಬರ್ತಾ ಇದೆ, ಇನ್ನೂ ವೈರಲ್ ಆಗ್ತಾನೂ ಇದೆ. ಆದರೆ ಜಾಸ್ತಿ ವೈರಲ್ ಆಗಿದೆ ಅಂತ ಹೇಳಿದ್ರೆ ಕನಕಾಂಬ್ರ ಸುಮಾರು ವೈರಲ್ ಆಗಿದೆ. ಇದೇ ರೀತಿಯಾಗಿ ಅಂದರೆ ತುಂಬ ಜನ ನೋಡಿದ್ದಾರೆ ಅದನ್ನು, ತುಂಬ ಜನ ಲೈಕ್ ಮಾಡಿದ್ದಾರೆ, ತುಂಬ ಜನ ಇಷ್ಟಪಟ್ಟಿದ್ದಾರೆ, ತುಂಬ ಶೇರ್ಗಳು ಕೂಡ ಆಗಿದೆ. ಆ ಒಂದು ಕನಕಾಂಬರ ನೋಡೋ ಜ್ಞಾ ಇದನ್ನ ನೋಡಿದ್ರೆ ಅದು ಕೂಡ ಜ್ಞಾನ ಬರುತ್ತೆ. ತುಂಬ ಜಾಸ್ತಿ ನೋಡಿದ್ದಾರೆ, ತುಂಬ ಚೆನ್ನಾಗಿ ಎಲ್ಪ್ ಮಾ ತುಂಬ ಚೆನ್ನಾಗಿ ಎಲ್ಪ್ ಮಾಡಿದ್ದೀರ, ತುಂಬ ಜನ ಲೈಕ್ ಮಾಡಿದ್ದೀರ. ಅವ್ರಿಗೆಲ್ಲ ಯಾರೆಲ್ಲ ಯಾರೆಲ್ಲ ಲೈಕ್ ಮಾಡಿದ್ದೀರ ಅವ್ರಿಗೆಲ್ಲ thanks ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಇದು ಅದೇ ರೀತಿಯಾಗಿ ವೈರಲ್ ಮಾಡಿ, ಅದು ಇದೇ ಈ ವಿಡಿಯೋ ಕೂಡ ಅದೇ ರೀತಿಯಾಗಿ ವೈರಲ್ ಮಾಡಿ, ಅಷ್ಟೇ ಒಂದು ವೈರಲ್ ಆಗಲಿ, ಇದು ಕೂಡ ತುಂಬ ಜನಕ್ಕೆ ನೋಡಲಿ. ಹಾಗೆ ಈ ಒಂದು ಕನಕಾಂಬರ ದೊಡ್ಡ ಸಸ್ಯ ಆದಮೇಲೆ ಯಾವ ರೀತಿಯಾಗಿರುತ್ತೆ ಅದು ಕೂಡ ವ್ಲಾಗ್ ಮಾಡ್ತೀನಿ, ಅದು ಕೂಡ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಈಗ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಸುಡು ಎತ್ಕೊಂಡು ಆದಷ್ಟು ಬೇಗ ನಿಂದು ಬಿಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.